ಜಾಸ್ತಿ ಜನ ಟೂರಿಸ್ಟ್ ಬರಲ್ಲ ಅಲ್ಲ ಇಲ್ಲೆಲ್ಲ, ಯಾರಿಗೂ ಗೊತ್ತಿಲ್ಲ ಜಾಗ, ಗೊತ್ತಿರೋರಿದ್ರೆ ಮಾತ್ರ ಅಲ್ಲಿ ಹೋಗೋದು. ಸುಮ್ಮನೆ ಸೈಡಲ್ಲಿ ಬಿದ್ರೂ 50,000 ಖರ್ಚು ಬಂದ್ಬಿಡುತ್ತೆ. ಹುಲ್ ಮೇಲೆ ಹೋದ್ರೂ ಕಷ್ಟ, ಈ ಕಡೆ ಹೋದ್ರೂ ಕಷ್ಟ. ಓಕೆ, ಸೊ ಡೇಟು ಇವತ್ತು ಇಲ್ಲೇ ಸಂಗಮ್ ರೆಸಿಡೆನ್ಸಿ ಅಂತ ಸಾಗರದಲ್ಲೇ ಸ್ಟೇ ಆಗಿದ್ರೆ. ಸೊ ಈಗ ಎಲ್ಲ ಬ್ಯಾಕ್ ಪ್ಯಾಕ್ ಎಲ್ಲ ಮಾಡಿಕೊಂಡು ನೋಡಿ, ಗಾಡಿಗೆಲ್ಲ ನೀಟಾಗಿ ಚೈನ್ ಸ್ಪ್ರೇ ಎಲ್ಲ ಮಾಡಿಕೊಂಡು ಫುಲ್ ಪ್ಯಾಕಾಗಿ ಇವಾಗ ಜಸ್ಟ್ ಗೇರ್ಸ್ ಹಾಕ್ಕೊಂಡು ಹೊಡ್ತಾ ಇರೋದಷ್ಟೇ. ಸೊ ಇವತ್ತಿನ ನಮ್ಮ ಪಯಣನ ನೋಡ್ತೀರಾ. ಹಾಗೆ ನಮ್ಮದು ಇನ್ನೊಂದು ಡೆಸ್ಟಿನೇಷನ್ ಇತ್ತು, ಅದನ್ನು ಕ್ಯಾನ್ಸಲ್ ಮಾಡಿ ಇನ್ನೊಂದು ಡೆಸ್ಟಿನೇಷನ್ಗೆ ಹೋಗ್ತಾ ಇದ್ದೀವಿ. ಅದು ಯಾವುದು ಅಂತ ನಿಮಗೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಎಂಡ್ವರೆಗೂ ನೋಡಿ. ಸೊ ಇದೇ ಥರ ಸಬ್ಸ್ಕ್ರೈಬ್ ಮಾಡಿಕೊಂಡು ಕನ್ನಡ ಮೋಟೋ ವ್ಲಾಗ್ಸ್ನ ಸಪೋರ್ಟ್ ಮಾಡ್ತಾಯಿರಿ. ಸೊ ಈಗ ನಾವು ಸೀದಾ ಹೋಗ್ತಾ ಇದ್ದೀವಿ sigandur ಕಡೆ. sigandur ಹ್ಯಾಂಗಿಂಗ್ ಬ್ರಿಡ್ಜ್ ಇದೆಯಲ್ಲ, ಅದು ಹೊಸದಾಗಿ ಓಪನ್ ಆಗಿದೆ. ಸೊ ಹೆಂಗೂ ಬಂದಿದ್ದೀವಲ್ಲ, ಅದನ್ನು ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಸೊ ಅಲ್ಲಿ ಇವಾಗ ಹೋಗ್ತಾ ಇದ್ದೀವಿ. ಸೊ ಮಳೆ ಬೇರೆ ಬೀಳ್ತಾನೆ ಇದೆ ಬೆಳಗ್ಗೆಯಿಂದ ನೋಡಿ. ರಾತ್ರಿ ಎಲ್ಲ ಮಳೆ ಇರಲಿಲ್ಲ, ಬಟ್ ಇವಾಗ ಕಂಟಿನ್ಯೂಸ್ ಆಗಿ ಬೆಳಗ್ಗೆಯಿಂದ ಬೀಳ್ತಾನೆ ಇದೆ ಮಳೆ. ಸೊ ಮಾನ್ಸೂನ್ ರೈಡ್ ಇಲ್ಲಿಂದ ಸ್ಟಾರ್ಟ್ ಆ್ಯಕ್ಚುಲಿ. ನಾವು ಬೆಳಗ್ಗೆ ಇದು ಬೆಂಗಳೂರಿಂದ ಬರ್ತಾ ಅಷ್ಟೊಂದು ಮಳೆ ಇರಲಿಲ್ಲ. ಸೊ ಈಗ ಮಳೆ ಸ್ಟಾರ್ಟ್ ಆಗಿದೆ. ಸೊ ಬನ್ನಿ ಹೋಗೋಣ. ಸೊ ಬಂದರೆ sigandur ಬ್ರಿಡ್ಜ್ಗೆ ಆ್ಯಕ್ಚುಲಿ ಆ ಕಡೆಯಿಂದ ಈ ಕಡೆ ಬಂದೆ ರೀಲ್ ಮಾಡಿಕೊಂಡು. ಸೊ ಇವಾಗ ಈ ಕಡೆಯಿಂದ ಯೂಟ್ಯೂಬ್ ವ್ಲಾಗ್ ಮಾಡ್ತಾಯಿದ್ದೀನಿ. ನೀವೇನಾದರೂ ನನ್ನ instagramನ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ. ಸೊ ಇದೇ ಬ್ರಿಡ್ಜು ನೋಡಿ, sigandur bridge. ತುಂಬ ವರ್ಷಗಳಿಂದ ನಾವು ದರ್ಶನಕ್ಕೆ ಬಂದಾಗೆಲ್ಲ ಲಾಂಚಲ್ಲೇ ಬರ್ತಾಯಿದ್ರಿ. ಬಟ್ ಇವಾಗ ಬ್ರಿಡ್ಜ್ ರೆಡಿ ಆಗಿದೆ ಫೈನಲಿ. ಸೊ ಇದು ಒಂದು ನೋಡೋಣ ಅಂತಲೇ ಬಂದಿದ್ದು. ಆ್ಯಕ್ಚುಲಿ ಇದು ಪ್ಲ್ಯಾನಲ್ಲಿ ಇರಲಿಲ್ಲ, ಪ್ಲ್ಯಾನಲ್ಲ, ಫಸ್ಟ್ ಆಫ್ ಆಲ್ ಪ್ಲ್ಯಾನೇ ಇಲ್ಲ. ಬಟ್ ಇದು ನೋಡ್ಕೊಂಡು ಹೋಗೋಣ, ಹೆಂಗೂ ಆಗಿದೆಯಲ್ಲ, ಬರೋದು ಬಂದಿದ್ದೀವಿ ಅಂದ್ಬಿಟ್ಟು ನೋಡ್ಕೊಂಡು ಹೋಗ್ತೇನೆ. ನೆಕ್ಸ್ಟು ಫ್ಯಾಮಿಲಿ ಜೊತೆ ಬಂದಾಗ ಬೇಕಾದ್ರೆ ಇದಕ್ಕೆ ಹೋಗ್ತೀನಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಸೊ ಮೊನ್ನೆ ತಾನೇ ಇನಾಗ್ರೇಟ್ ಆಗಿದೆ. ಈಗೇನಂತಂದರೆ ಸ್ವಲ್ಪ ಫೈನಲ್ ವರ್ಕ್ಸ್ ನಡೀತಾ ಇದೆ. ನೋಡಿ ಈ ಥರ ಏನೋ ಪೇಂಟ್ ಹಾಕ್ತಾರಲ್ಲ ಬ್ಲ್ಯಾಕ್ ವೈಟು, ಸೊ ಅದೆಲ್ಲ ಹಾಕ್ಬೇಕಿನ್ನು. ಇನ್ನೂ ರೆಡಿ ಮಾಡ್ತಾಯಿದ್ದಾರೆ, ಅಸಲ ಫೈನಲ್ ಟಚಪ್ ಇದೆ. ಸೊ 2.5 ಕಿಲೋಮೀಟ್ರ್ ಏನೋ ಇದೆಯಪ್ಪ ಇದು ಫುಲ್ಲು ಲೆಂತು. ನನ್ನ ಪ್ರಕಾರ ಲಾಂಚ್ ಇಟ್ಟಿದ್ರು ಇನ್ನೂ ಒಳ್ಳೇದೇ, ಯಾಕಂದರೆ ಯಾರಿಗಾದ್ರೂ ಆ ಲಾಂಚ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದರೆ ಅದರಲ್ಲಿ ಮಾಡ್ಬೋದು. ಸೊ ಇಲ್ಲ ಬೇಗ ಹೋಗಬೇಕು ಅಂತಂದರೆ road use by road by bridge use ಮಾಡ್ಕೋಬೋದು. ಸೊ ನನ್ನೊಂದು ಸಜೆಷನ್ನು, ಆ ಲಾಂಚ್ ಎಕ್ಸ್ಪೀರಿಯನ್ಸ್ ಮಾತ್ರ ನಮಗೆಲ್ಲ ಒಂಥರ ಎಮೋಷನ್ನು. ಆವಾಗಿಂದ ಬಂದು ಲಾಂಚ್ ಎಕ್ಸ್ಪೀರಿಯನ್ಸ್ ಅಂದ್ರೇ ಒಂಥರ ಚಂದ. ಬಟ್ 6 ಗಂಟೆ ಕ್ಲೋಸ್ ಹಾಕ್ಬಿಡೋದು ಲಾಂಚು. ಸೊ ಈ ಒಂದು ರೋಡ್ ಬೇಕೇ ಬೇಕಾಗಿತ್ತು ಈ ಕಡೆ ಎಲ್ಲ, ಯಾಕಂದರೆ ಈ ಕನೆಕ್ಟಿವಿಟಿ ತುಂಬ ಅವಶ್ಯಕತೆ ಇತ್ತು. ಅಂತೂ ಇಂತೂ ಫೈನಲಿ ಮುಗೀತು. ಸೊ ಈಗ ಮಧ್ಯ ಒಂದೆರಡು ಫೋಟೋ ಗೀಟೋ ಇಟ್ಸ್ಕೊಂಡು ಹೊರಡೋಣ ಇಲ್ಲಿಂದ. ಸೊ ಇನ್ನೂ ಸಣ್ಣ ಪುಟ್ಟ ಕೆಲಸ ನಡೀತಾ ಇದೆ. ಓಕೆ, ಸೊ ಬ್ರಿಡ್ಜೆಲ್ಲ ನೋಡ್ಕೊಂಡ್ರಿ, ಒಂದೆರಡು ಫೋಟೋ ಶೂಟ್ ಮಾಡಿದ್ರಿ. ಅಷ್ಟೊತ್ತಿಗೆ ಹೆವಿ ಮಳೆ ಬಂದ್ಬಿಡ್ತು. ಹಿಂದೆ ತಿರುಗಿದ್ರೆ ಮಳೆ ರಪ ರಪ ಅಂತ ಹೊಡಿತದೆ ನೋಡಿ. ನೋಡಿ ಈ ಕಡೆಯಿಂದನೇ ಜಾಸ್ತಿ ಮಳೆ ಬರ್ತಾ ಇರೋದು ಗಾಳಿಗೆ. ಸೊ ಈಗ ಹೊರಟಿದ್ದೀವಿ. ಈಗ ನೆಕ್ಸ್ಟ್ ಸ್ಟಾಪ್ ನಮ್ಮದು ಜೋಗ್. ಸೊ ನಮ್ಮ ಅಂಕಿ ಜೋಗ್ ನೋಡಿಲ್ವಂತೆ, ಅದಕ್ಕೆ ಜೋಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹಿಂದೆಯಿಂದನೂ ಹೋಗ್ಬೋದು, ಈ ಕಡೆನೂ ಒಂದು ರೂಟ್ ಇದೆ, ಹಿಂಗೂ ಹೋಗ್ಬೋದು. ಬಟ್ ಈ ಕಡೆ ರೂಟು ಸ್ವಲ್ಪ ರೋಡ್ ಸರಿ ಇಲ್ಲ, ಅದಕ್ಕೆ ನಾವು ಇವಾಗ ಹೆಂಗೆ ಬಂದರೂ ಹಂಗೆ ಬಂದು ಸಾಗರದ ಹತ್ರ ಹೋಗಿ ಹೆಂಗೂ ಫ್ಯೂಲ್ ಬೇರೆ ಹಾಕ್ಸ್ಬೇಕು. ಫ್ಯೂಲ್ ಹಾಕ್ಸ್ಕೊಂಡು ಅಲ್ಲಿಂದ ಹೊರಡ್ತೀವಿ. ಈ ಕಡೆ ಹೋದರೆ ಫ್ಯೂಲ್ ಸ್ಟೇಷನ್ ಇಲ್ಲ, ಅದೊಂದು ಪ್ರಾಬ್ಲಮ್.
ಸೊ ಪೆಟ್ರೋಲ್ ಹಾಕ್ಸ್ಬಿಡೋಣ. 460 ಕಿಲೋಮೀಟ್ರಿಗೆ ಬ್ಲಿಂಕ್ ಆಗ್ತಾಯಿದೆ. ಸೊ ಇನ್ನೂ 60 ಕಿಲೋಮೀಟ್ರ್ ರೇಂಜ್ ತೋರಿಸ್ತದೆ, ಬಟ್ ನೋಡಬೇಕು. XP ಇರಬೇಕು. ಹಾಂ, ಇದೆ ಇದೆ, XP ಇದೆ. XP hockey full tank.
ಫುಲ್ಲ.
ಹಾಂ ನೋಡಿ, ಎಲ್ಲ ನಾಷ್ಟಕ್ಕೆ ಹಾಕೋಣ. ಓಕೆ, ಸೊ ಇವಾಗ ನಾವು ಶರಾವತಿ ಬ್ಯಾಕ್ ವಾಟರ್ಸ್ ಹತ್ರ ಬಂದಿದ್ದೀವಿ ನೋಡಿ. ಇವರು ಭುವನ್ ಅಂತ, ಇನ್ನೊಬ್ಬರು ಅಭಿ ಅಂತ ಇದ್ದಾರೆ, ಅವ್ರು ಕರ್ಕೊಂಬಂದಿದ್ದಾರೆ. ಅಲ್ಲಿ ನಮ್ಮ ಅಂಕಿ ಹೋಗ್ಬಿಟ್ಟು ಮೀನು ಹೆಂಗೆ ಹಿಡಿತಾವ್ರೆ ಅದು ಇದು ಅಂತ ನೋಡ್ತಾವನೆ. ಇಲ್ಲಿ ಅಲ್ಲೆಲ್ಲ ಅಲ್ಲಿ ಕೂತಿದ್ದಾನೆ ನೋಡಿ, ಮೀನು ಹಿಡಿಯೋದು ನೋಡ್ಬೇಕಂತೆ. ಅದಕ್ಕೆ ನೋಡಿ ಇನ್ನೂ ಝೂಮ್ ಮಾಡ್ತೀನಿ, ಇಷ್ಟ ಆಗತ್ತೆ ಝೂಮು. ನೋಡಿ ಅಲ್ಲಿ ಕೂತಿದ್ದಾನೆ. ಸೊ ಏಪ್ರಿಲ ಮತ್ತು ಜೀನ ಎರಡನ್ನೂ ಫುಲ್ಲು ಆಫ್ ರೋಡಿಂಗ್ ಮಾಡ್ಕೊಂಡು ತೊಗೊಂಬಂದಿರೋದು ಗಾಡಿ. ಸೊ ಅಲ್ಲಿ ನೋಡಿ, ಅಲ್ಲೊಂದು ಫೋಟೋ ಶೂಟ್ ಮಾಡ್ತಾವ್ರೆ ಯಾರೋ ನೀರಲ್ಲಿ ನಿಲ್ಲಿಸಿ. ಚೆನ್ನಾಗಿ ಸಖತ್ತಾಗಿದೆ ಅಲ್ಲಿ. ಸೊ ಅಂತೂ ಇಂತೂ ಆಫ್ ರೋಡು ಮಾಡಬಾರ್ದು ಅಂದ್ಕೊಂಡಿದ್ದೆ, ಅಂದರೆ ಲೈಕ್ ಆಫ್ ರೋಡ್ ಪ್ಲ್ಯಾನೇ ಇರಲಿಲ್ಲ. ಹಂಗೋ ಹಿಂಗೋ ಹಂಗೆ ಕರ್ಕೊಂಬಂದ್ಬಿಟ್ರು ಹುಡುಗರು. ಲಾಸ್ಟ್ ಒಂದು ಸ್ವಲ್ಪ ಅಷ್ಟೇ, ಒಂದೆಷ್ಟು ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ, ಒಂದು ಅರ್ಧ ಕಿಲೋಮೀಟ್ರ್ ಮಾತ್ರ ಆಫ್ ರೋಡ್ ಇತ್ತು. ಬಟ್ ಚೆನ್ನಾಗಿತ್ತು. ಬಟ್ ಜಾರ್ತಾ ಐತೆ ಇಲ್ಲೆಲ್ಲ ಫುಲ್ಲು ಸ್ಕಿಡ್ಡು, ಇದೆಲ್ಲ ನೀರು ಅಲ್ಲಿವರೆಗೂ ಇದೆಯಲ್ಲ, ಅದು ನೋಡಿ ಅಲ್ಲಿವರೆಗೂ ಹೋಗುತ್ತಂತೆ ನೀರು. ಸೊ ಮಳೆ ಜಾಸ್ತಿ ಇದ್ದಾಗ ನೀರು ತುಂಬಿದಾಗ ಸೊ ಅಲ್ಲಿವರೆಗೂ ನೀರು ಹೋಗುತ್ತೆ. ಸೊ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಇಲ್ಲಿಂದ ಮತ್ತೆ ಇವಾಗ ಜೋಗ್ ಹೋಗಿ, ಜೋಗಿಂದ 1 ಅವರ್ ಪ್ಲ್ಯಾನು. 1 ಅವರ್ದಲ್ಲಿ ಇನ್ನೊಬ್ರು ಜಾಯಿನ್ ಆಗ್ತಾ ಇದ್ದಾರೆ. ಸೊ ಯಾರು ಅಂತ ಗೊತ್ತಾಗಬೇಕು ಅಂತಂದರೆ ಹಂಗೆ ನೋಡ್ತಾ ಇರಿ. ಸೊ ಇನ್ನೊಬ್ರು ಜಾಯಿನ್ ಆಗ್ತಾರೆ, ಅಲ್ಲಿಂದ ಇನ್ನೊಂದು ಸ್ಪೆಷಲ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದು ಹೆಂಗೆ ಅಂತಂದರೆ ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನು, ಎಲ್ಲೋ ಹೋಗ್ಬೇಕಾಗಿತ್ತು. ಸೊ ಹಿಂಗೆ ಹಿಂಗೆ ಏನೇನೋ ಪ್ಲ್ಯಾನ್ ಆಗಿ ಪ್ಲ್ಯಾನ್ ಆಗಿ ಪ್ಲ್ಯಾನ್ ಆಗಿ ಇವಾಗ ಆ ಒಂದು ಸೀಕ್ರೆಟ್ ಜಾಗಕ್ಕೆ ಹೋಗ್ತಾ ಇದೀವಿ. ಸೀಕ್ರೆಟ್ ಅಲ್ಲ, ಎಲ್ಲರಿಗೂ ಗೊತ್ತು, ಬಟ್ ರಿವೀಲ್ ಮಾಡ್ತೀನಿ ಆಮೇಲೆ. ಓಕೆ, ಸೊ ಶರಾವತಿ ಬ್ಯಾಕ್ ವಾಟರ್ಸು ನೋಡಿ ಹೆಂಗಿದೆ. ಈಗ ಅಲ್ಲಿ ಹೋಗಿ ಒಂದೆರಡು ಫೋಟೋ ಇಡ್ಸೋಣ ಅಂತ. ಅಲ್ಲಿ ನಮ್ಮ ಮಂಕಿ ಹೋಗಿದ್ದಾನೆ ನೋಡಿ ಅಲ್ಲಿ. ಬಾ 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 ಬಾ, ಹೆವಿ ಜಾರ್ತೈತೆ. ನನ್ನ ಡಾಮಿ ಆಗಿದ್ರೆ ತಲೆನೇ ಎಡ್ಸಂತ ಇರಲಿಲ್ಲ. ಹುಲ್ ಮೇಲೆ ಹೋದ್ರೂ ಕಷ್ಟ, ಈ ಕಡೆ ಹೋದ್ರೂ ಕಷ್ಟ. ಸ್ವಲ್ಪ ಡ್ರೈ ಇದೆ, ಪರವಾಗಿಲ್ಲ. ಏನ ಎಲ್ಲಿ ಇಲ್ಲೇ ಇದ್ರ ಪಕ್ಕ ನಿಲ್ಸ್ಲಾ? ಫಸ್ಟ್ ನಿಂದು ಸೋಲ ಇಟ್ಕೊಂಬಿಡು, ನೀನು ಸೋಲ ತೆಗೆದುಬಿಡು ಫಸ್ಟು, ಆಮೇಲೆ ಒಟ್ಟಿಗೆ ಹಾಕೋಣ. ಮತ್ತು ನಿಂದೆತ್ತು ನಾನು ಸೋಲ ತಕ್ಕೋತೀನಿ. ಓಕೆ, ಫುಲ್ಲು ಜಾರ ಬಂಡಿ ಆಡ್ಕೊಂಡು ಹೋಗೋಣ ಬನ್ನಿ. ಸ್ವಲ್ಪ ಬಿಸಿಲು ಬಂದಿದೆಯಲ್ಲ ಅದಕ್ಕೆ ಓಕೆ, ಇಲ್ಲ ಅಂತಂದಿದ್ರೆ ಈ ಗ್ರಾಸ್ ಮೇಲೂ ಬರೋಕ್ಕಾಗ್ತಾ ಇರಲ್ಲ, ಫುಲ್ಲು ಜಾರ್ತಾ ಇರ್ತದೆ. ನಿಧಾನಕ್ಕೆ ಹೋಗೋಣ, ಸುಮ್ಮನೆ ಸೈಡಲ್ಲಿ ಬಿದ್ರೂ 50,000 ಖರ್ಚು ಬಂದ್ಬಿಡುತ್ತೆ. ಹುಡುಗರು ಹಂಗೆ ಹೋಗಿದ್ರಾ? ಓಕೆ, ಹಿಂಗೆ ಹೋಗೋಣ ಬನ್ನಿ. ಇದೆಲ್ಲ ಡ್ರೈ ಇದೆ, ಇಲ್ಲಿ ಮಾತ್ರ ಸ್ವಲ್ಪ ನೋಡಿ ಇದೆಲ್ಲ ಸ್ವಲ್ಪ ಸ್ಕಿಡ್ ಹೊಡಿಯುತ್ತೆ. ಅದಕ್ಕೆ ಏನು ಮಾಡಬೇಕು, ಕಾಲು ಒಂದು ಕಾಲನ್ನ ಕೆಳಗಡೆ ಇಟ್ಕೊಂಡು ಹೋಗ್ಬೇಕು. ಒಂದೊಂದು ಸರಿ ಕಾಲು ಸ್ಲಿಪ್ ಆಗಿಬಿಡುತ್ತೆ. ಓಕೆ, ಸೊ ಬನ್ನಿ ಒಂದು ಸ್ವಲ್ಪ ಆಫ್ ರೋಡ್ ಮಾಡೋಣ.
ಫುಲ್ಲು ಕೊಚ್ಚೆ ಕೊತ ಕೊತ. ಬರ್ಬೋದ ಹಂಗೆ?
ಹಾಂ.
ಬರಬೇಕು.
ಪಾಸ್ ಮಾಡ್ಲಾ?
ಅದು ಇದು ಬೇರೆ ಅಡ್ಡ ಇದೆಯಲ್ಲ, ತಳ್ಳು ತಳ್ಳು.
ತಳ್ತಿರಲ್ಲ ಬ್ರೋ. ಸ್ವಲ್ಪ ಥ್ರಾಟಲ್ ಕೊಡಿ ಸರ್. ಕೊಡ್ಬೇಕು ನೀವು ಥ್ರಾಟಲ್.
ಥ್ರಾಟಲ್ ಕೊಟ್ಟರೆ ಸ್ಲಿಪ್ ಆಗ.
ಎತ್ಕೋಬೋದು ಬ್ರೋ ಥ್ರಾಟಲ್ ಕೊಟ್ಟರೆ ಸ್ವಲ್ಪ.
ಸರಿ, ಒಂದು ಕಲ್ಲಿಟ್ಕೋ ಹಿಂದೆ.
ನಿಮ್ಮ ಬಾಡಿ ವೆಯ್ಟ್ ಆಗಿದ್ದು ಗಾಡಿ ಮೇಲೆ ಬಿಡ್ಬೇಡಿ.
ಓಲಿ ಹಿಂದೆ ಎಳ್ದು ಬಿಡು, ಹೇಳ್ತೀನಿ.
ನೀವು ಫುಲ್ ವೆಯ್ಟ್ ಬಿಟ್ಟರೆ ಬರಲ್ಲ ಬ್ರೋ. ಹಿಂದೆ ಬೇಡ, ಮುಂದೆ ತಗೊಳ್ಳಿ ಹೇಳ್ತೀನಿ ನೋಡ್ರಿ.
ಹಾಂ
ಸಿಂಪಲ್ ನೋಡ್ರಿ, ಬಾಡಿ ವೆಯ್ಟ್ ಬಿಡ್ಬೇಡಿ, ಮೇಡೆ ನಿಂತ್ಕೊಳ್ಳಿ.
ಹಾಂ, ತಳ್ಳು ತಳ್ಳು.
ಸ್ವಲ್ಪ ಥ್ರಾಟಲ್ ಕೊಡಿ, ಮುಂದೆ ಪುಷ್ ಮಾಡಿ.
ಹಾಂ, ಹಿಂದೆಯಿಂದ ತಳ್ಳು ಹೇಳ್ತೀನಿ. ಇಲ್ಲ ಇಲ್ಲ, ಅದು ಸ್ಪಿನ್ ಆಗ್ತೈತೆ ಕಣ,
ನೋಡ್ರಿ,
ಸ್ಪಿನ್ ಆಗ್ತೈತೆ ಅದು.
ಸ್ಪಿನ್ ಆಗ್ತೈತೆ. ನೀವು ವೆಯ್ಟ್ ಬಿಟ್ರೆ ಇನ್ನೂ ಸ್ಪಿನ್ ಆಗುತ್ತೆ.
ನಾನು ವೆಯ್ಟ್ ಬಿಡ್ತಾ ಇಲ್ಲ ಕಣ, ನಿಂತಿದ್ದೀನಿ.
ಇನ್ನೊಂದು ಬ್ರೋ, ಬ್ರೋ ಇನ್ನೊಂದು ಬ್ರೋ, ತುಂಬ ಅಂತಿಲ್ಲ ಬಿಡಿನಾ?
ಹಾಂ ನೋಡು, ಒಳ್ಳೆ ಹಿಂದೆ ಹೇಳ್ಕಣನಾ?
ನೀವು ತೆಗಿತೀರಾ ಅಂತ ಎತ್ಕೊಡ್ತೀನಿ.
ಹಾಂ ಬಾ.
ಇಲ್ಲಿ ಹಾಂ ಬಿಡಿ ಬಿಡಿ, ಗಾಡಿ ಬಿಡಿ. ಗೊತ್ತಾಯ್ತಾ ನೋಡಿ ಹೆಂಗಿದೆ ನೋಡು.
ಹಾಂ ಕುದ.
ಬಿಡ್ರಿ
ಹಾಂ, ಏ ಒಂದು ನಿಮಿಷ ತಡಿ, ಫುಲ್ಲು ಕಚ್ಕೊಂಬಿಡುತ್ತೆ.
ಬಿಡ್ರಿ ಬಿಡ್ರಿ. ಹಿಂದೆ ಹೇಳಿದ್ರೆ ಸಾಕು ನೀವು ಸ್ವಲ್ಪ.
ಹಾಂ, ಒಂದು ಕಲ್ಲಿದ್ರೆ ನೋಡು ದೊಡ್ಡದು. ಹಾಂ ಎತ್ತೀಗ. ಹಾಂ, ಹಂಗೆ ಇಟ್ಕೊ, ಹಂಗೆ ಇಟ್ಕೊ, ಹಿಂದೆ ಬಿಡಬೇಡ. ಹಾಂ ಹಾಂ ಹಾಂ, ಸಾಕ್ಬಿಡು ಸಾಕ್ಬಿಡು ಸಾಕ್ಬಿಡು.
ಬಿಡ್ರಿ ಅಕ್ಕ.
ಹಾಂ ಸಾಕ್ಬಿಡು, ನಿಲ್ಸು ನಿಲ್ಸು ನಿಲ್ಸು, ಸಾಕು. ಅಯ್ಯಪ್ಪ, ಇಲ್ಲಿ ನೋಡು. ಹಾಂ ಬಿಡ ಬಿಡ, ನೀನು ಇಳಿ, ನಾನು ಇಟ್ಕೊಂಡಿದ್ದೀನಿ.
ಆಯ್ತಾ
ಹಾಂ ಹಾಂ, ಇಟ್ಕೊ ಹಿಂದೆ ಒಂದು ನಿಮಿಷ.
ನೋಡಿ ಹ್ಞೂ,
ಹತ್ತಕ್ಕೆ ಮುಂಚೆ ಬಿದ್ಗಿದ್ಬಿಟ್ಟನು ಅದು, ಹಂಗೆ ಬಂದ್ಬಿಡ್ಬೇಕಾಯ್ತು.
ಅದು ಊರಿಸ್ತೈತೆ ಅಲ್ಲಿ.
ಹಾಂ ಬಾ.
ಅಂತೂ ಇಂತೂ ಗಾಡಿ ಆಫ್ ರೋಡ್ ಆಯಿತು. ಪಾಪ ಹುಡುಗರು ತುಂಬ
ನಾನು ಇದು ಹೊಡಿಬೋದು ಬ್ರೋ, ನಾನು ನಿಮ್ಗೆ ಏನು.
ಹೊಡಿಬೋದು, ಬಟ್ ಇನ್ನೊಂದು ಸ್ವಲ್ಪ ಟೈರಲ್ಲಿ ಗ್ರಿಪ್ ಬೇಕು. ಮತ್ತು ಇನ್ನೊಂದು ಗ್ರೌಂಡ್ ಕ್ಲಿಯರೆನ್ಸೇ ಮೇನ್ ಪ್ರಾಬ್ಲಮ್ ಮಾಡೋದು ಆಫ್ ರೋಡಿಂಗಲ್ಲಿ. ಆ್ಯಕ್ಚುಲಿ ಅಲ್ಲೆಲ್ಲ ಬಿಯರ್ ಗ್ಲಾಸು ಎಲ್ಲ ಹೊಡೆದಾಕಿದ್ರು, ನೋಡಿದ್ರೆ ಎಲ್ಲ ಲೋಕಲ್ಸೇ ಅಂತೆ. ಇಲ್ಲೆಲ್ಲ Hidden ಪ್ಲೇಸ್ಗಳು, ಯಾರೂ ಬರಲ್ಲ. ಸೊ ಹೆಂಗಿತ್ತು ಒಂಥರ Hidden place. ಸೊ ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಆಫ್ ರೋಡರ್ ಅದು, ಸ್ವಲ್ಪನೇ ಇಷ್ಟೇ ಎಷ್ಟು ದೂರನೇ. ಓಕೆ, ಸೊ ಇವಾಗ ಆ ಒಂದು ಶರಾವತಿ ಬ್ಯಾಕ್ ವಾಟರ್ ಏನಿದೆ ಅದು ಮುಗಿಸ್ಕೊಂಡು ಬಂದು ಇಲ್ಲೇ ಒಂದು ಟೀ ಕುಡಿದ್ಬಿಟ್ಟು ಇವಾಗ ಜೋಗ್ ಮೇಲಿಂದ ಹೊನ್ನಾವರಕ್ಕೆ ಹೋಗಿ ಅಲ್ಲಿಂದ ರಿವೀಲ್ ಮಾಡ್ಲ ಪ್ಲೇಸು ಗೋವಾ. ಸೊ ಗೋವಾಗೆ ಹೊರಟಿದ್ದೀವಿ. ಸೊ ಕೀರ್ತಿ ಕೂಡ ಗೋವಾಗೆ ಹೋಗ್ತಾ ಇದ್ದ. ಸೊ ಅವನು ಹೊನ್ನಾವರ ಕಡೆ ಅಂದರೆ ಲೈಕ್ ಅವನು ಮಂಗಳೂರಿಂದ ಗೋವಾಗೆ ಬರ್ತಾ ಇದ್ದಾನೆ. ಸೊ ನಾವು ಇಲ್ಲಿಂದ ಹೊನ್ನಾವರಲ್ಲಿ ಮೀಟ್ ಆಗ್ತೀವಿ, ಅವನು ಹೊನ್ನಾವರಕ್ಕೆ ಬರ್ತಾನೆ ಕೀರ್ತಿ. ಸೊ ಕೀರ್ತಿ ಅವನು ಇದರಲ್ಲಿ ಬಂದಿದ್ದಾನೆ, 390 XL ಬಂದಿದ್ದಾನೆ. ಸೊ ಅಲ್ಲಿಂದ ಹೋಗ್ತಾ ಇದ್ದೀವಿ ನಾವು. ಸೊ ಈಗ ಸದ್ಯಕ್ಕೆ ಇರಲಿ ಪರವಾಗಿಲ್ಲ. ಸೊ ಇದು ಭುವನ್ನು, ಅದು ಅಭಿ. ಸೊ ಇಬ್ಬರು ಇಲ್ಲೇ ನಿಂತಿದ್ರು. 10 ಕಿಲೋಮೀಟ್ರ್ ಸಾಗರದಿಂದ ಬನ್ನಿ ಅಂದರು, ಬಂದ್ರಿ. ಸೊ ಇಲ್ಲಿ ಒಳಗಡೆಯಿಂದ ಹೋದರೆ ಸಿಗುತ್ತೆ, ಬಟ್ ಕಾರೆಲ್ಲ ಹೋಗಲ್ಲ, ಬೈಕ್ಸು ಕಷ್ಟ ಮಳೆ ಟೈಮಲ್ಲಿ. ಸೊ ನೀವು ಬಂದರೆ ಗಾಡಿ ಇಲ್ಲಿ ಆ್ಯಕ್ಚುಲಿ ಆ ಬೋರ್ಡ್ ತೋರಿಸಿದ ತಕ್ಷಣ ಇಲ್ಲೆಲ್ಲೋ ಏನೋ ಮಾಡ್ಕೊಂಡು ಬಂದ್ಬಿಡ್ತಾರೆ. ಸೊ ಬಂದರೆ ಅಲ್ಲೇನೂ ಲಿಟರ್ ಮಾಡೋಕೆ ಹೋಗಬೇಡಿ, ನಿಮ್ಮ ಐಟಮ್ಸ್ ನೀವು ತೊಗೊಂಡೋಗಿ. ಅಲ್ಲಿ ತುಂಬ ಜನ ಬಿಯರ್ ಬಾಟ್ಲು ಎಲ್ಲ ಹಾಕಿ ಹೊಡೆದು ಬಿಸಾಕಿದ್ದಾರೆ. ಅದು ಮೋಸ್ಟ್ ಆಫ್ ದೆಮ್ ಲೋಕಲ್ಸ್ ಅಂತ ಹೇಳಿದ್ರು ಹುಡುಗರು. ಸೊ ಎಲ್ಲ ಲೋಕಲ್ಸೇ ಮಾಡಿರೋದು, ಯಾಕಂದರೆ ಜಾಸ್ತಿ ಜನ ಟೂರಿಸ್ಟ್ ಬರಲ್ಲ ಅಲ್ಲ ಇಲ್ಲೆಲ್ಲ, ಯಾರಿಗೂ ಗೊತ್ತಿಲ್ಲ ಜಾಗ, ಗೊತ್ತಿರೋರಿದ್ರೆ ಮಾತ್ರ ಅಲ್ಲಿ ಹೋಗೋದು. ಸೊ ಲೋಕಲ್ಸ್ ಅವರೇ ಜಾಸ್ತಿ ಬಿಯರ್ ಬಾಟ್ಲೆಲ್ಲ ಹೊಡೆದಾಕಿದ್ದಾರೆ, ಬಿಸಾಕೋದು ಬೇರೆ, ಹೊಡೆದಾಕಿದ್ದಾರೆ. ಸೊ ಬರೇ ಕಾಲಲ್ಲಿ ಹೋದ್ರೆ ಚುಚ್ಕೊಂಡ್ಬಿಡುತ್ತೆ ಪಕ್ಕ. So okay Bhuvan, thank you, ಒಳ್ಳೆ ಜಾಗ ತೋರಿಸಿದ್ದಕ್ಕೆ. Abhi thank you. ಹಾಂ, ಓಕೆ, ನೆಕ್ಸ್ಟ್ ಟೈಮ್ ಬಂದಾಗ ಸಿಗೋಣ.
ನೆಕ್ಸ್ಟ್ ಟೈಮ್ ADL ಬರ್ತೀವಿ.
ಎಡಿ ವಿಲ್ ಬರ್ತೀವಿ, ಎಡಿ ವಿಲ್ ಬರೋಣ ನೆಕ್ಸ್ಟ್ ಟೈಮು, ಎಲ್ಲ ಬ್ಯಾಚ್ ಎಲ್ಲ ಕರ್ಕೊಂಡು ಹುಡುಗರ್ದು. ಓಕೆ, ಸೊ ಇವಾಗ ಬನ್ನಿ ಸೀದಾ ಜೋಗು. ನಮ್ಮ ಅಂಕಿ ನೋಡೋಣಂತೆ ಜೋಗು, ಬಟ್ ನೀರು ಇರ್ಲಿಲ್ವಾಗತ್ತೆ ಅವ್ನು ನೋಡಿದಾಗ.
ನಾನು ನೋಡಿದ್ರೆ ಅದ್ರಲ್ಲಿ ಏನು ಬಿರ್ಲಿಲ್ಲ, ಸ್ವಲ್ಪ
ಸೊ ಮೋಸ್ಟ್ಲಿ ಮಳೆ ಕಮ್ಮಿ ಇರೋವಾಗ ನೋಡ್ಬಿಟ್ಟಿರ್ತಾನೆ. ಸೊ ಇವಾಗ ಹೋಗಿ ಜೋಗು ನೋಡ್ಕೊಂಡು ಅಲ್ಲಿಂದ ಸೀದಾ 1 ಅವರಾಗ ಕೊಟ್ಬಿಡೋ ಬನ್ನಿ. ಸೊ ಇವತ್ತು ನಾಗರ ಪಂಚಮಿ ಅಲ್ವಾ, ಸ್ವಲ್ಪ ರಶ್ ಜಾಸ್ತಿ ಇದೆ. ಪ್ಲಸ್ಸು ಇದೆಲ್ಲ ನೋಡಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಈಗ. ಸೊ ಅದಕ್ಕೆಲ್ಲ ಆಚೆ ಕಡೆನೇ ಪಾರ್ಕಿಂಗು.
ಸೊ ಅಂಕಿ ಒಬ್ಬ ಒಳಗಡೆ ಹೋಗಿದ್ದಾನೆ. ಜೋಗ್ ಫಾಲ್ಸಿಂದ 1 ಅವರ್ ಆ ಕಡೆ ಹೋಗ್ತಾ ಇದ್ದೀರಿ. ಸೊ ನಮ್ಮ ಕೀರ್ತಿ ಆಗಲೇ ಮಂಗಳೂರಿಂದ ಅಲ್ಲಿಗೆ ಬಂದಿದ್ದಾರೆ. ಸೊ ಕೀರ್ತಿ ಆ್ಯಕ್ಚುಲಿ ಸೋಲೋ ರೈಡ್ ಮಾಡ್ತಾ ಇರೋದು. ಸೊ ಅವನು ಇವಾಗ ಗೋವಾಗೆ ಹೋಗ್ತಾ ಇರೋದು. ಸೊ ಅದಕ್ಕೆ ನಾವು 1 ಅವರಿಗೆ ಬರ್ತಾಯಿದ್ದೀವಿ ಅಂತಂದರೆ, ಸೊ ಬನ್ನಿ ಹಂಗೆ ಗೋವಾಗೆ ಹೋಗ್ಬಿಡೋಣ. South Goa actually, north Goa ಅಲ್ಲ. ಸರಿ ಆಯಿತು ಅಂದ್ಬಿಟ್ಟು ಇವಾಗ ನಾವೇನು ಪ್ಲ್ಯಾನ್ ಮಾಡಿದ್ರಿ, 1 ಅವರ್ ಇರೋ ಬದಲು ಅಟ್ಲೀಸ್ಟ್ ಗೋವಾಗೆ ಹೋಗ್ಬಿಡೋಣ ಅಂದ್ಬಿಟ್ಟು ಈಗ ಸೀದಾ ಗೋವಾ. ಸೊ 1 ಅವರ್ದಲ್ಲಿ ಅಲ್ಲೇ ಯಾವುದೋ ಒಂದು ಹೋಟ್ಲಲ್ಲಿ ಇದ್ದಾರಂತೆ, ಲೊಕೇಶನ್ ಕಳಿಸಿದ್ದಾನೆ. ಸೊ ಅಲ್ಲಿ ಹೋಗ್ಬಿಟ್ಟು ಊಟ ಗೀಟ ಮಾಡಿಕೊಂಡು ಬೇಗ ಗೋವಾಗೆ ರೀಚ್ ಆಗಿಬಿಡ್ಬೇಕು. ಸೊ ನಾಳೆ ಎಲ್ಲ ಸೌತ್ ಗೋವಾನೇ. ಸೊ ಇಷ್ಟೊತ್ತು ಘಾಟ್ ಸೆಕ್ಷನ್ ಇತ್ತು, ರೋಡ್ಸ್ ಆಗಲಿಲ್ಲ. ಈಗ ಸ್ವಲ್ಪ ಫ್ಲ್ಯಾಟ್ ರೋಡ್ ಇದೆ. ಸೊ ಬೇಗ ಬೇಗ ಕವರ್ ಮಾಡಿಬಿಡೋಣ. ಓಕೆ, ಸೊ 1 ಅವರಕ್ಕೆ ಬಂದೆ. ಸೊ ನಮ್ಮ ಕೀರ್ತಿ ಒಂದು ಲೊಕೇಶನ್ ಕಳಿಸಿದ್ದಾನೆ, 900 ಮೀಟರ್ಸ್ ಅಂತ ಇದೆ. ಊಟ ಬೇರೆ ಮಾಡಿಲ್ಲ, ಆಗಲೇ 5 ಗಂಟೆ ಆಯಿತು, ಹೊಟ್ಟೆ ಹಸೀತೈತೆ. ಫಸ್ಟು ಹೊಟ್ಟೆಗೆ ಏನಾದರೂ ಹಾಕೋಬೇಕು, ಇಲ್ಲಾಂದರೆ ಆಗಲ್ಲ. ಓಕೆ, ಸೊ ಲೊಕೇಶನ್ ಇಲ್ಲೇ ಎಲ್ಲೋ ತೋರಿಸ್ತೈತೆ. ಅಂತೂ ಇಂತೂ ಸೋಲೋ ರೈಡ್ ಹೋಗಿ
ಇವ್ರ ಇಲ್ಲೇ ಫ್ರೆಂಡ್ ಆದ್ರೆ ಮೊದಲೇ ಫ್ರೆಂಡ್ ಇವ್ರು?
ಇಲ್ಲ, ಬೆಂಗಳೂರು ಪರಿಚಯ ಫ್ರೆಂಡ್ಸ್.
ಯಾರು ಇವರ?
ಹಾಂ,
ಬೆಂಗಳೂರಲ್ಲೇ ಪರಿಚಯದವ್ರ?
ಸೊ ಫೈನಲ್ ಆಗಿ ಇಲ್ಲಿ ಬಂದು ಗ್ರೂಪ್ ರೈಡ್ ಆಗೋಯ್ತು, ಸೋಲೋ ರೈಡು.
ರೈಡ್ ಆಗೈತೆ.
<laughs> ಸರಿ ಬಾ, ಅಲ್ಲ ನಾವು ಹೊಟ್ಟೆ ಸೀತೈತೆ.
ಕೇರಳ ಹೋಗಿಲ್ಲ ನೀವು?
ಹಾಂ,
ಕೇರಳ.
ಓಕೆ, ಸೊ ಈಗ ಹತ್ತತ್ರ 1 ಅವರ್ದ ಹತ್ರ ಬಂದು ಒಂದು ನೋಡಿ ಊಟಕ್ಕೆ ನಿಲ್ಲಿಸಿದ್ದೀವಿ. ಇಲ್ಲೇ ಊಟ ಮಾಡಿಕೊಂಡು ಹೊರಡೋದು. ನೋಡಿ ಇಲ್ಲಿ <laughs> ತಟ್ಟೆ ಮುಚ್ಕ, ನನ್ನ ಮುಖ ಮುಚ್ಕ. <laughs> ಸೊ ಸೋಲೋ ರೈಡ್ ಹೋಗಿ ಗ್ರೂಪ್ ರೈಡ್ ಆಗೋಯ್ತು ನಮ್ಮ ಕೀರ್ತಿಗೆ. ಸೊ ಶನಿವಾರನೇ ಬಿಟ್ಟನಂತೆ ಮನೆ. So solo ride next actually ಏನು ಗೊತ್ತಾ, ಇನ್ನೊಂದು ಕೆಲಸ ಬಿಟ್ಟು ನೆಕ್ಸ್ಟ್ ಕೆಲ್ಸಕ್ಕೆ ಜಾಯ್ನ್ ಆಯ್ತಾ ಇರೋದು 3ನೇ ತಾರೀಕು. ಕೆಲಸ ಬಿಟ್ಟು ನೆಕ್ಸ್ಟ್ ಕೆಲ್ಸಕ್ಕೆ ಜಾಯ್ನ್ ಆಯ್ತಾ ಇರೋದು 3ನೇ ತಾರೀಕು.
ನಂದೇನು ಗೊತ್ತಾ, ಅದು ಸೈಟ್ ಸೀನು.
ಇಬ್ರು ಎಲ್ಲ ಕೇಳಿಲಿ, ಇಬ್ರು ಫ್ರೀ ಯಾವಾಗವ್ರೆ ಒಂದು ವಾರ, ಅದಕ್ಕೆ ಫುಲ್ಲು ಉಡಾಯಿಸ್ತಾವ್ರೆ.
ಕೆಲಸ ಬಿಟ್ಟಿದ್ದು ಶುಕ್ರವಾರ,
ಹಾಂ
ನನ್ನದು
ಶನಿವಾರ ಬೆಳಗ್ಗೆನೆ ಬೆಂಗಳೂರು ಬಿಟ್ಟೆ.
ನೋಡ
ನನ್ನ ನೆಕ್ಸ್ಟ್ ಮಂತ್ ಇರೋದು ಅದು. ಈಗ ಇವಾಗ ನೆಕ್ಸ್ಟ್ ಒಂದು ಸ್ವಲ್ಪ ಫ್ರೀನೇ.
ಏನ ಒಟ್ಟಲ್ಲಿ ಫ್ರೀ.
ಏಯ್, ನೆಕ್ಸ್ಟ್ ಮಂತ್ ಇನ್ನೇ ನಾಡಿದ್ದೆ, ಇವತ್ತಲ್ಲೇ 30, 31 ನಾ ಆಚೆ ನಾಡಿದ್ದು.
ಸೊ ಅಂತೂ ಇಂತೂ ನಾವು ಪ್ಲ್ಯಾನ್ ಮಾಡ್ದಿರಾ ಇಲ್ಲಿ ಹೋಗೋಣ ಅಂತ ಒಂದು ಪಾಯಿಂಟ್ ಇಟ್ಕೊಂಡಿದ್ರಿ. ಸೊ ಅಲ್ಲಿ ಹೋಗಿ ನಾವು ಗೋವಾ ಪ್ಲ್ಯಾನೇ ಇರಲಿಲ್ಲ.
ಏ, ಗೋವಾ ಚೆನ್ನಾಗಿತ್ತು.
1 ಅವರ್ ಅಂತ ಸೀದಾ ಮರವಂತೆಗೆ ಹೋಗಿ ಅಲ್ಲಿಂದ ಉಡುಪಿ ಮೇಲೋ ಇದ್ರ ಮೇಲೋ
ಸೌತ್ ಗೋವಲ್ಲಿ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ ತುಂಬ ಇದೆ.
ಅಲ್ಲ ಇದೆ, ಬಟ್ ನಮ್ಮ ಪ್ಲ್ಯಾನಲ್ಲಿ ಇರಲಿಲ್ವಲ್ಲ.
ಬಟ್ ಗೋವಾ ಅಂದರೆ ಜನಗಳಿಗೆ ತಲೆ ಬರೋದು usually party place, casinos.
ಹ್ಞೂ
But explore ಮಾಡಬೇಕಾಗಿರೋಂಥ ಟ್ರಾವೆಲರ್ಸ್ಗೆ ತುಂಬ ಇದೆ. ಯೂಶಲಿ ಎಲ್ಲ ನಾರ್ತ್ ಗೋವಾಗೆ ಬರ್ತಾರೆ, ಫ್ಲೈಟಲ್ಲಿ ನಾರ್ತ್ ಗೋವಾಯಿಂದ ಅಭ್ಯಾಸ ಆಗೋಯ್ತಾರೆ.
ಹಾಂ ನಾರ್ತ್ ಗೋವಾ ಜಾಸ್ತಿ. ಈಗ ಒಟ್ಟಲ್ಲಿ ನಮ್ಮ ಕೀರ್ತಿ ಕರೆಕ್ಟಾಗಿ ನಾವು 1 ಅವರ ಬರ್ತೀವಿ ಅಂತ ಅಂದರೆ ಅಷ್ಟೊತ್ತಿಗೆ ಅವನು ಫೋನ್ ಹಾಕ್ದ, ಬನ್ನಿ ಬೈ ಹಂಗೆ ಹೋಗ್ಬಿಡೋಣ ಗೋವಾಗೆ, ನಡಿ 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 ಅಂತ.
ಸೌತ್ ಗೋವಾಲ್ಲಿ ಆ್ಯಕ್ಚುಲಿ ಚೆನ್ನಾಗಿದೆ ಪ್ಲೇಸಸ್.
ಈಗ 3 ಜನ ಸೇರ್ಕೊಂಡು ಹೊರಡ್ತೀವಿ. ಸೊ ಮೋಸ್ಟ್ ಪ್ರಾಬಬ್ಲಿ ಇನ್ನೊಂದು 120 ಕಿಲೋಮೀಟರ್ಸ್ ಏನೋ ಇದೆ ಇಲ್ಲಿಂದ ಸೌತ್ ಗೋವಾ. ಅಲ್ಲಿಗೆ ಹೋಗಿ ಯಾವ್ದನ ಬೀಚ್ ಪಕ್ಕನೇ ಬೇಕಂತೆ ಅವನಿಗೆ, ಬೀಚ್ ಪಕ್ಕನೇ ಬೇಕಂತೆ.
ಬೀಚ್ ಪಕ್ಕನೇ ಬೇಕು.
ಸೊ ಅಲ್ಲೇ ಹೋಗಿ ರೂಮ್ ಮಾಡ್ಬಿಡೋಣ ಬನ್ನಿ. ಸೊ ಊಟ ಬಂದ್ಬಿಟ್ಟು ನಾನು ಪ್ರಾನ್ಸ್ ಬಿರಿಯಾನಿ ಮತ್ತು ಒಂದು ಬಾಂಗ್ಡಾ ತವಾ ಹೇಳಿದ್ದೀನಿ.
ಅವನು ಕುಷ್ಕ ಒಂದು ತವಾ. ಹಾಂ, ಸಖತ್ತಾಗೈತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಯಾವುದಿದು ಹೋಟ್ಲ್ ಹೆಸರು? ಪಿಂಗಾರ, ಪಿಂಗಾರ ಡಾಬಾ ಅಂತೆ. ಪ್ರಾನ್ಸ್ ಬಿರಿಯಾನಿ ಸೂಪರ್ ಆಗೈತೆ. ಈ ಕಡೆ 1 ಅವರಿಂದ ಗೋವಾಗೆ ಹೋಗ್ತಾನಾದರೂ ನೀವು ಲಂಚಿಗೆ ಹಾಕಬೇಕು ಅಂತಂದರೆ ಸಖತ್ತಾಗೈತೆ. ಸೊ ತಿಂದು ಇಲ್ಲಿಂದ ಹೊರಡ್ತೀವಿ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾಯಿತು. ಡಯಟ್ ಅಂತೂ ಹೋಯ್ತು ಮೂಲೆಗೆ.
ನಾವು ಊಟ ಮಾಡ್ತಾರೆ ಟೈಮು.
ಟೈಮ್ 5 ಗಂಟೆ, 5:30. ಡಯಟ್ ಮಾಡೋಣ ಡಯಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಚೆನ್ನಾಗಿದೆ. ಸೊ ಈ ಕಡೆ ಬರಂಗಿದ್ರೆ ಯಾವುದಾದ್ರು ಪಿಂಗಾರ ಡಾಬಾ, ಪಿಂಗಾರ ಡಾಬಾ. ಓಕೆ, ಸೊ ಫೈನಲಿ ಬೀಚಿಗೆ ಬಂದಿದ್ದೀವಿ ನೋಡಿ. ಹಿಂದೆಗಡೆ ಗೋವಾಗೆ ಬಂದು ಸೆಟ್ಲ್ ಆದ್ರಿ, ರೂಮೆಲ್ಲ ಮಾಡಿ ಇವಾಗ ಸದ್ಯಕ್ಕೆ ಊಟ ಮಾಡಿ ಮಲ್ಕೊತೀವಿ. ಸೊ ಬೆಳಿಗ್ಗೆ ಈ ಕಡೆ ಎಲ್ಲ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತಿದ್ದೀವಿ. ಸ್ವಲ್ಪ ಲೇಟ್ ಆಯಿತು. ಸೊ ಇವಾಗ ಊಟ ಮಾಡ್ಕೊಂಡು ಮಲ್ಗಕ್ಕೆ ಹೋಗ್ತಾ ಇದ್ದೀವಿ. ಓಕೆ, ಸೊ ಈ ವಿಡಿಯೋಲ್ಲೇ ಮುಗ್ಸೋಣ. ಇದೇ ಥರ ಕನ್ನಡ ಮೋಟೋ ಬ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸನ್ನು ಸಪೋರ್ಟ್ ಮಾಡ್ತಾರೆ. ನಾಳೆ ಗೋವಾದಲ್ಲಿ ಬೀಚ್ ತೋರಿಸ್ತಲ್ಲ, ಬೇರೆ ಒಳಗಡೆ ಆಫ್ ಬೀಟ್ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತಿದ್ದೀವಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ವೆಯ್ಟ್ ಮಾಡ್ತಾರೆ.